ಶ್ರೀ ಹರಿವಾಯು ಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಈಕ್ಷಣಂ ದ್ವಿಗುಣಂ ಪ್ರೋಕ್ತಂ ಭಾಷಣಸ್ಯೇತಿ ವೇಧಸ ಅಕ್ಷಿದ್ವೇ ಮನುಷ್ಯಾಣಾಂ ಜಿಹ್ವಾತ್ವೈಕೇವ ನಿರ್ಮಿತ. ಈ ಸುಭಾಷಿತದ ಅರ್ಥ ಏನು ಅಂದರೆ, ನೋಡುವುದು ಮಾತಾಡೋದಕ್ಕಿಂತ ಎರಡು ಪಟ್ಟು ಮುಖ್ಯವಾದದ್ದು. ಆದ ಕಾರಣ ಭಗವಂತ ನಮಗೆ ಎರಡು ಕಣ್ಣುಗಳು, ಒಂದು ನಾಲಿಗೆ ಕೊಟ್ಟಿದ್ದಾನೆ ಎಂದು ಈ ಸುಭಾಷಿತದ ಅರ್ಥ. ಭಗವಂತ ದುರ್ಲಭವಾದ ಈ ಮನುಷ್ಯ ಜನ್ಮವನ್ನು ಕೊಟ್ಟು ನಮ್ಮ ಸಾಧನೆಗೆ ಬೇಕಾದಂತಹ ಇಂದ್ರಿಯಗಳನ್ನು ಕೊಟ್ಟಿದ್ದಾನೆ. ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳನ್ನು ಕೊಟ್ಟಿದ್ದಾನೆ ಭಗವಂತ. ಎರಡು ಕಣ್ಣುಗಳು, ಎರಡು ಕಿವಿಗಳು, ಎರಡು ಕಾಲುಗಳು, ಎರಡು ಕೈಗಳು ಕೊಟ್ಟಿದ್ದಾನೆ ಭಗವಂತ. ಆದರೆ ಮಾತಾಡೋದಕ್ಕೆ ಒಂದು ಬಾಯಿ, ತಿನ್ನುವುದಕ್ಕೆ ಒಂದು ಬಾಯಿ, ಮಾತಾಡುವುದಕ್ಕೆ ಒಂದು ನಾಲಿಗೆ ಮಾತ್ರ ಕೊಟ್ಟಿದ್ದಾನೆ. ಈ ರೀತಿ ಕೊಡುವುದರ ಮರ್ಮವೇನು ಅಂತ ನಾವು ಸ್ವಲ್ಪ ಸ್ವಲ್ಪ ಆಲೋಚನೆ ಮಾಡಿದಾಗ, ನಾವು ನೋಡೋದು ಕಣ್ಣುಗಳಿಂದ ನೋಡಿ ತಿಳಿದುಕೊಳ್ಳುವುದು ಬಹಳ ಸರಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಎರಡು ಕಿವಿಗಳು ವಿಷಯವನ್ನು ನೀನು ಚೆನ್ನಾಗಿ ತಿಳ್ಕೋ, ನೋಡಿ ಕೇಳಿ, ಎರಡು ಕಿವಿಗಳಿಂದ ಎರಡು ಕಣ್ಣುಗಳಿಂದ ನೋಡಿ ಕೇಳಿ ನೀವು ಏನು ಮಾಡಬಾರದು, ಏನು ನೋಡಬಾರದು, ಏನು ನೋಡಬೇಕು, ಏನು ಕೇಳಬಾರದು, ಏನು ಕೇಳಬೇಕು ಎಂಬುದನ್ನು ನಿರ್ಣಯ ಮಾಡ್ಕೋಬೇಕು. ಎರಡು ಕಾಲುಗಳು, ಕಾಲುಗಳಿಂದ ನೋಡಿ ಎಲ್ಲಿಗೆ ನಾವು ಹೋಗಬೇಕು, ಎಲ್ಲಿಗೆ ಹೋಗಬಾರದು. ತೀರ್ಥಯಾತ್ರೆಗಳು ಮಾಡಿ ಪುಣ್ಯ ಸಾಧನೆ ಮಾಡಿಕೊ. ಒಂದು ಕಾಲಿಂದ ನಡೆಯುವುದು ಕಷ್ಟ, ಆದ ಕಾರಣ ಚೆನ್ನಾಗಿ ನಡಿಲಿಕ್ಕೆ ಎರಡು ಕಾಲುಗಳನ್ನು ಕೊಟ್ಟಿದ್ದಾನೆ. ಹಾಗೆ ಎರಡು ಕೈಗಳನ್ನು ಕೊಟ್ಟಿದ್ದಾನೆ. ಕೆಲಸವನ್ನು ಚೆನ್ನಾಗಿ ಮಾಡು, ದಾನವನ್ನು ಮಾಡು, ನೋಡಿ ಕೇಳಿ ತಿಳ್ಕೊಂಡು ಏನು ಕರ್ಮ ಮಾಡಬಾರದು, ಏನು ಕರ್ಮ ಮಾಡಬೇಕು ಎಂದು ತಿಳ್ಕೊ. ಈ ರೀತಿಯಾಗಿ ಭಗವಂತ ನಮಗೆ ಎರಡು ಕಣ್ಣುಗಳು, ಎರಡು ಕಿವಿಗಳು, ಎರಡು ಕಾಲುಗಳು, ಎರಡು ಕೈಗಳು ಕೊಟ್ಟರು ತಿನ್ನುವುದಕ್ಕೆ ಒಂದು ಬಾಯಿ, ಮಾತಾಡುವುದಕ್ಕೆ ಒಂದು ನಾಲಿಗೆ ಮಾತ್ರ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ, ಕೇವಲ ತಿನ್ನುವುದಕ್ಕಾಗೇ ನಾವು ಜೀವಿಸಬಾರದು, ಜೀವಿಸುವುದಕ್ಕಾಗಿ ತಿನ್ನಬೇಕು. ಈ ಮಾತು ಎಂಬುದು ಬಹಳ ಮುಖ್ಯವಾದದ್ದು. ಬಾಯಿಗೆ ಅಭಿಮಾನಿ ದೇವತೆ ಅಗ್ನಿ. ಮಾತು ಎಷ್ಟು ತೊಂದರೆಗಳನ್ನು ಸೃಷ್ಟಿ ಮಾಡುತ್ತೆ, ಹಾಗೆ ಎಷ್ಟು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ ಎಂಬುದು ನಮಗೆಲ್ಲರಿಗೂ ಗೊತ್ತಿದೆ. ಒಂದು ಮನೆಗೆ ಬೆಂಕಿ ಇಡಬೇಕು, ಒಂದು ಊರಿಗೆ ಬೆಂಕಿ ಇಡಬೇಕು ಅಂತ ನಾವು ಇದ್ದರೆ ಅದಕ್ಕೆ ಕಿರೋಸಿನ್ನು, ಪೆಟ್ರೋಲು, ಬೆಂಕಿ ಪಟ್ಟಣ ಬೇಕಾಗೇ ಇಲ್ಲ. ಒಂದೇ ಒಂದು ಮಾತು ಸಾಕು. ಬಾಯಿಯಿಂದ, ನಾಲಿಗೆಯಿಂದ ಒಂದು ಮಾತು ಸಾಕು. ಒಂದು ಮಾತಾಡಿದರೆ ಯಾಕೆ ಬಾಯಿಗೆ ಅಗ್ನಿ ಅಭಿಮಾನಿ ದೇವತೆ. ಒಂದು ಆಡಬಾರದೇ ಇರುವ ಮಾತನ್ನು ಆಡಿದರೆ ಏನಾಗತ್ತೆ? ಮನೆ ಉರಿದು ಬೀಳತ್ತೆ, ಜಗಳ ಕದನ, ಬೆಂಕಿ ಬಿದ್ದೋಗುತ್ತೆ, ಊರು ಬೆಂಕಿ ಬೀಳತ್ತೆ, ಹೆಣಗಳ ರಾಶಿ ಬೀಳತ್ತೆ. ಯಾಕೆ? ಮಾತು ಅಷ್ಟು ಬಲವತ್ತರವಾದದ್ದು, ಶಕ್ತಿವಂತವಾದದ್ದು. ಹಾಳು ನಾಶ ಮಾಡಲಿಕ್ಕೆ ಯಾವ ಬೆಂಕಿನೇ ಬೇಕಾಗಿಲ್ಲ. ಆದ ಕಾರಣವೇ ಅದೇ ಇನ್ನೂ ಒಂದು ಗಾದೆ ಇದೆ, ಬಾಯಿ ಒಳ್ಳೆಯದಾದರೆ ಎಲ್ಲರೂ ಒಳ್ಳೆಯವರಾಗಿರ್ತಾರೆ, ನೆರೆಹೊರೆಗಳು ನೆರೆಹೊರೆಗಳು. ಆದ ಕಾರಣ ಭಗವಂತ ನಮಗೆ ದುರ್ಲಭವಾದ ಮನುಷ್ಯ ಜನ್ಮ ಕೊಟ್ಟು ಸಾಧನೆಗೆ ಬೇಕಾದಂತಹ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳನ್ನು ಕೊಟ್ಟು ಅವುಗಳಲ್ಲಿ ಯಾವುದು ಎರಡೆರಡು ಕೊಡಬೇಕು, ಯಾವುದು ಒಂದು ಕೊಡಬೇಕು ಅಂತ ಕೊಟ್ಟು ನೀವು ಇವುಗಳನ್ನು ಸಾಧನೆ ಮಾಡಿಕೊಂಡು ಮನುಷ್ಯ ಜನ್ಮ ಸಾರ್ಥಕ ಮಾಡಿಕೊಳ್ಳುವುದಕ್ಕೆ ಬಳಸಿಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಗಾದೆನೂ ಇದೆ ಇಂಗ್ಲೀಷಲ್ಲಿ, ಟಾಕ್ ಲೆಸ್ ವರ್ಕ್ ಮೋರ್ ಅಂಥೇಳಿ. ಮಾತು ಕಡಿಮೆ ಮಾಡಿದಷ್ಟು ನಮಗೆ ಕೆಲಸ ಜಾಸ್ತಿ ಆಗತ್ತೆ, ಮಾತಿನಿಂದ ಕೆಲಸ ಹಾಳಾಗತ್ತೆ. ಆದ ಕಾರಣ ನಮಗೆ ಭಗವಂತ ಕೊಟ್ಟಿರುವ ಆ ಇಂದ್ರಿಯಗಳ ಹಿಂದೆ ಮರ್ಮವೇನು ಅಂತಂದರೆ ಇದೇ ಮರ್ಮ. ನಮ್ಮ ಇಂದ್ರಿಯಗಳನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕು. ಎರಡು ಕಣ್ಣುಗಳನ್ನು, ಎರಡು ಕಿವಿಗಳನ್ನು, ಎರಡು ಕೈಗಳನ್ನು, ಎರಡು ಕಾಲುಗಳನ್ನು. ಆದರೆ ಮಾತು ಮಾತ್ರ ಬಹಳ ಕಡಿಮೆ ಮಾಡಬೇಕು. ಇವು ಬಹಳ ನಮಗೆ ದೊಡ್ಡ ಭಗವಂತ ಕೊಟ್ಟಿರುವಂತಹ ಒಂದು ಭಾಗ್ಯ ಈ ದೇಹ, ಈ ಇಂದ್ರಿಯಗಳು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ಯೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.